Hi hello friends, welcome to my channel. Aase ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಕೃಷ್ಣ ಎಷ್ಟೆಲ್ಲ ಪ್ರಶ್ನೆಗಳನ್ನು ಕೇಳ್ತಾರೆ, ಸೂರ್ಯ ಮತ್ತು ಮೀನಾ ಇಬ್ಬರು ಕೂಡ ಅವನು ಎಲ್ಲದಕ್ಕೂ ಕೂಡ ಗೊತ್ತಿಲ್ಲ ಗೊತ್ತಿಲ್ಲ ಅಂತಲೇ ಹೇಳ್ತಾ ಇದ್ದಾನೆ. ಹಾಗೆಯೇ ಡಾಕ್ಟ್ರು ಕೂಡ ಈ ಕಡೆ ಅವ್ರ ಅಜ್ಜಿನ ಚೆಕ್ ಮಾಡ್ತಾರೆ. ಚೆಕ್ ಮಾಡಿದಾಗ ಏನಾಗಿದೆ ಡಾಕ್ಟರ್ ಇವರಿಗೆ ಅಂತ ಹೇಳಿ ಕೇಳಿದಾಗ ಇವರಿಗೆ ಬಿ ಪಿ ಮತ್ತು ಶುಗರ್ ಎರಡೂ ಕೂಡ ಲೋ ಆಗಿದೆ, ಅದಕ್ಕೆ ಈ ರೀತಿ ಆಗಿದೆ. ಪ್ರತಿ ಸಲ ಕೆಲವರು ಬೇಗನೆ ಚೇತರಿಸ್ಕೊಳ್ತಾರೆ, ಇನ್ನು ಕೆಲವರು ಕೋಮಾಕ್ಕೆ ಹೋಗ್ಬಿಡ್ತಾರೆ ಅಂತ ಹೇಳಿ ಹೇಳ್ತಾರೆ. ಈ ಮಾತನ್ನು ಕೇಳಿಸ್ಕೊಂಡಂತಹ ಮೀನಾಗೆ ಏನು ಹೇಳ್ತಿದ್ದೀರಾ ಡಾಕ್ಟರ್ ಅಂತ ಹೇಳಿದಾಗ, ಹೌದು ಇವರಿಗೂ ಕೂಡ ಅದೇ ರೀತಿ ಆಗುತ್ತೆ ಅಂತ ನಾನು ಹೇಳ್ತಾ ಇಲ್ಲ, ನೋಡೋಣ, ಇವ್ರನ್ನ ಸ್ವಲ್ಪ ಹೊತ್ತು ಅಬ್ಸರ್ವೇಷನಲ್ಲಿ ಇಡ್ತೀವಿ, ಇಷ್ಟೊತ್ತಿಗೆ ಪ್ರಜ್ಞೆ ಬರಬೇಕಿತ್ತು, ಇನ್ನೂ ಬಂದಿಲ್ಲ, ನೋಡೋಣ, ಇನ್ನು ಸ್ವಲ್ಪ ಹೊತ್ತು ಆದಮೇಲೆ ಏನು ಅಂತ ಹೇಳ್ತೀವಿ ಅಂತ ಹೇಳ್ತಾ ಇರ್ತಾರೆ. ನಾನು ಇಲ್ಲೇ ಇದ್ದು ನೋಡ್ಕೊಳ್ತೀನಿ ಡಾಕ್ಟರ್ ಅಂತ ಹೇಳಿದಾಗ, ಬೇಡ ಅಮ್ಮ, ನಮ್ಮ ಕಡೆ ನರ್ಸ್ ಇದ್ದಾರಲ್ವ, ನರ್ಸು ನೋಡ್ಕೊಳ್ತಾರೆ, ನೀವೇನು ಇಲ್ಲಿರೋದು ಬೇಡ ಅಂತ ಹೇಳ್ತಿರ್ತಾರೆ. ಸರಿ ಮೀನಾ ಬಾರಮ್ಮ ಹೋಗೋಣ, ನಂಬರ್ನ ನಿಮ್ಮ ನಂಬರ್ ಕೊಟ್ಟೋಗಿ ಅಂತ ಹೇಳ್ತಾರೆ. ರಿಸೆಪ್ಷನಲ್ಲಿ ನಂಬರ್ನ ಕೊಟ್ಬಿಟ್ಟು ಹೋಗೋಣ ಬಾ ಅಂತ ಹೇಳಿ ಕರೀತಾ ಇರ್ತಾನೆ. ಕ್ರಿಶು ಪಾಪ ಚಿಕ್ಕ ಹುಡುಗ ಅಂತ ಹೇಳಿ ಮೀನಾ ಹೇಳ್ತಿರ್ಬೇಕಾದ್ರೆ, ಹೌದಮ್ಮ ಅವನು ಚಿಕ್ಕ ಹುಡುಗನೇ, ಅವನ್ನ ಇಲ್ಲೇ ಬಿಟ್ಟು ಹೋಗೋದು ಅಂತ ಹೇಳ್ತಾ ಇದ್ದೀರವಾ, ಇಲ್ಲ ಅಲ್ವಾ, ಅವನ ಕರ್ಕೊಂಡೇ ಹೋಗೋಣ ಅಂತ ಹೇಳ್ತಾ ಇರ್ತಾರೆ. ಹಾಗೆ ಅವನು ಊಟ ಮಾಡಿದನೋ ಏನೋ ಇಲ್ವೋ ಅಂತ ಹೇಳಿ ಮತ್ತೆ ಆ ಹುಡುಗನ ವಿಚಾರಿಸ್ತಾರೆ. ಬಾಪ ಊಟ ಮಾಡಿದ್ಯೋ ಇಲ್ವೋ, ಬಾ ಮನೆಗೆ ಹೋಗೋಣ ಅಂದಾಗ ಅಜ್ಜಿ ಅಂತ ಹೇಳಿ ಅಜ್ಜಿನ ನೋಡ್ತಾ ಇರ್ತಾನೆ. ಇಲ್ಲ ಅಜ್ಜಿಗೆ ಏನೂ ಆಗಿಲ್ಲ, ಇವಾಗ ಇಂಜೆಕ್ಷನ್ ಕೊಟ್ಟಿದ್ದಾರೆ ಅಲ್ವಾ, ಎಲ್ಲ ಸರಿ ಹೋಗುತ್ತೆ, ಆಮೇಲೆ ಡಾಕ್ಟರ್ ಫೋನ್ ಮಾಡ್ತಾರೆ, ಆಮೇಲೆ ಬಂದ್ರಾಯ್ತು, ಇವಾಗ ಮನೆಗೆ ಹೋಗಿ ಊಟ ಮಾಡ್ಕೊಂಬರೋಣ ಬಾ ಅಂತ ಹೇಳಿ ಮಗುನ ಕರ್ಕೊಂಡು ಹೋಗ್ತಾರೆ. ಹಾಗೇನೆ ಬಾರಪ್ಪ ನಾನು ಎತ್ಕೊಳ್ತೀನಿ ಬಾರೋ ಅಂತ ಹೇಳಿ ಎತ್ಕೊಳ್ತಾರೆ. ನೀನು ಏನು ಗಾಬರಿ ಆಗ್ಬೇಡ, ನಾನು ಇದ್ದೀನಿ ಅಲ್ವಾ, ನಾನೆಲ್ಲ ನೋಡ್ಕೊಳ್ತೀನಿ ಅಂತ ಸೂರ್ಯ ಹುಡುಗನ ಹತ್ರ ಮಾತಾಡ್ತಾ ಇರ್ಬೇಕಾದ್ರೆ, ನನಗೆ ಮೀನಾ ಆಂಟಿ ಇದ್ದಾರಲ್ವಾ, ಮೀನಾ ಆಂಟಿ ಇದ್ದರೆ ಏನು ಭಯ ಇಲ್ಲ ಅಂತ ಹೇಳಿ ಮಗು ಹೇಳುತ್ತೆ. ಹೌದು, ಎತ್ಕೊಂಡಿರೋದು ನಾನು, ಸಮಾಧಾನ ಮಾಡ್ತಾ ಇರೋದು ನಾನು, ಈ ಹುಡುಗಿರ ಮುಂದೆ ಹುಡುಗರಿಗೆ ಏನು ಬೆಲೆ ಇಲ್ಲ, ಬಾ ಬಾ ಅಂತ ಹೇಳಿ ಸೂರ್ಯ ಕರ್ಕೊಂಡು ಹೋಗ್ತಾನೆ. ಹಾಗೆ ಮನೆ ಶಾಂತಿ ಬಿಸಿ ಬಿಸಿಯಾಗಿ ಹಾಲನ್ನು ಕಾಯಿಸ್ಕೊಂಬಂದು, ರೋಹಿಣಿ ರೋಹಿಣಿ ಎದ್ದಳಮ್ಮ, ಇನ್ನು ಏನು ಮಾಡ್ತಾ ಇದೆಯಾ, ಎದ್ಬಾ, ಅವನ ಮಾತಿಗೆ ಬೇಜಾರಾಗಿದೆಯಾ, ಅವನ ಮಾತಿಗೆ ಏನು ತಲೆ ಕೆಡಿಸ್ಕೋಬೇಡಮ್ಮ, ಬಾರಮ್ಮ, ನಾನು ಬಿಸಿ ಬಿಸಿಯಾಗಿ ಹಾಲನ್ನು ಕಾಸ್ಕೊಂಬಂದಿದ್ದೀನಿ, ನೀನು ಕುಡಿದ್ಬಿಟ್ಟು ಬೇಗ ಪಾರ್ಲರಿಗೆ ಹೋಗ್ಬೇಕಲ್ವಾ, ಪಾರ್ಲರಲ್ಲಿ ನಿನ್ನ ಕ್ಲೈಂಟ್ ಎಲ್ಲ ವೆಯ್ಟ್ ಮಾಡ್ತಾ ಇರ್ತಾರೆ, ಅವ್ರಿಗೆ ಕಾಯಿಸ್ಬಾರ್ದು, ಎದ್ಬಾ ಅಮ್ಮ ಅಂತ ಹೇಳಿ ಕೂಗ್ತಾ ಇರ್ತಾರೆ. ಆಗ ರೋಹಿಣಿನೂ ಕೂಡ ಆಚೆ ಬರ್ತಾರೆ. ತಗೋ ಅಮ್ಮ ಹಾಲು ತಗೊಂಡು ಬೇಗ ಬೇಗ ಕುಡಿದ್ಬಿಟ್ಟು ರೆಡಿಯಾಗಿ ಪಾರ್ಲರಿಗೆ ಹೋಗು, ಅಲ್ಲಿ ಎಲ್ಲರೂ ವೆಯ್ಟ್ ಮಾಡ್ತಿರ್ತಾರೆ ಅಲ್ವಾ, ದುಡಿಬೇಕು ಅಲ್ವಾ ಅಮ್ಮ, ಬಡ್ಡಿ ಬೇರೆ ಕಟ್ಟಬೇಕು ಅಂತ ಹೇಳಿ ಶಾಂತಿ ಹೇಳ್ತಾಳೆ. ರೋಹಿಣಿ ಏನನ್ನೂ ಮಾತಾಡದೆ ಸರಿ ಅಂತ ತಲೆ ಅಲ್ಲಾಡಿಸ್ಬಿಟ್ಟು ಗ್ಲಾಸನ್ನು ಒಳಗಿಸ್ಕೊಂಡು ಹೋಗ್ತಾಳೆ. ಸೂರ್ಯ ಮತ್ತು ಮೀನಾ ಇಬ್ಬರು ಕೂಡ ಮನೆ ಹತ್ರ ಬರ್ತಾರೆ. ಕಾರನ್ನು ನಿಲ್ಲಿಸ್ಬಿಟ್ಟು ಇಳಿದು, ರೀ ಮಗು ಮಲಗಿದೆ ಅಂತ ಹೇಳಿ ಮೀನಾ ಹೇಳ್ತಾಳೆ. ಸರಿ ಅಮ್ಮ ನೀನು ಹೋಗು, ನಾನು ಎತ್ಕೊಂಡ್ಬರ್ತೀನಿ ಅಂತ ಹೇಳಿ ಮಗುನ ಎತ್ಕೊಂಡು ಒಳಗೆ ಬರ್ತಾ ಇರ್ತಾರೆ. ಹಾಗೆಯೇ ಇವನು ಎದ್ದೊಳ್ತಾನೆ ಅನ್ಸುತ್ತೆ, ನೀನು ಹೋಗಿ ಹಾಲು ಕಾಯಿಸ್ಕೊಂಬ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಸರಿ ರೀ ಆಯಿತು ಅಂತ ಹೇಳಿ ಹೋಗೋದಿಕ್ಕೆ ಅಂತ ಹೋಗ್ತಾರೆ. ಏಯ್ ನಿಂತ್ಕೊಳ್ಳೆ, ಯಾವುದೇ ಇದು, ಇದು ಯಾವುದೇ ಇದು ಅಂತ ಹೇಳಿ ಕೇಳ್ತಾ ಇರ್ತಾಳೆ. ಇದು ಅದು ಅದು ಅವತ್ತು ಅಜ್ಜಿ ಜೊತೆ ಬಂದಿತ್ತಲ್ಲ ಅದೇ ಇದು ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಅದ್ಯಾಕೆ ಬಂತು ಇಲ್ಲಿ, ನಿಮಗೆಲ್ಲಿ ಸಿಕ್ತಿದ್ದು ಅಂತ ಹೇಳಿ ಕೇಳ್ತಾ ಇರ್ತಾರೆ. ಅದೇ ನಾವು ದೋ ರೋಡಲ್ಲಿ ಹೋಗ್ತಾ ಇದ್ವಿ, ಇವರಜ್ಜಿ ಜ್ಞಾನ ಇಲ್ದೇ ಬಿದ್ದುಬಿಟ್ಟಿದ್ರು ಅಂತ ಹೇಳಿ ಹೇಳ್ತಾ ಇರ್ತಾರೆ. ರೋಹಿಣಿನೂ ಕೂಡ ಅಲ್ಲಿ ಬಂದು ನಿಂತ್ಕೊಂಡಿರ್ತಾಳೆ. ನಿಂತ್ಕೊಂಡು ಎಲ್ಲನೂ ಕೂಡ ಕೇಳಿಸ್ಕೊಳ್ತಾ ಇರ್ತಾಳೆ. ಮಗುನ ನೋಡಿ ಹಾಗೆ ಅವ್ರ ಅಮ್ಮನ ಹಾಸ್ಪಿಟ್ಲಿಗೆ ಸೇರಿಸಿದ್ದಾರೆ ಅನ್ನೋದನ್ನು ಕೇಳಿಬಿಟ್ಟು ತುಂಬಾ ಅಳ್ತಾ ಇರ್ತಾಳೆ. ಅವಳು ಇವರಿಗೆ ಗೊತ್ತಾಗದೇ ಇರೋ ರೀತಿ ತುಂಬಾ ಮನಸ್ಸಲ್ಲಿ ನೊಂದ್ಕೊಳ್ತಾ ಅಳ್ತಾ ಒದ್ದಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಶಾಂತಿ, ಈ ಅನಿಷ್ಟನ ಇಲ್ಲಿಗೆ ಯಾಕೆ ಎತ್ಕೊಂಡ್ಬಂದಿದ್ಯಾ, ಈ ಅನಿಷ್ಟಗೆ ಅಂತ ಬೇರೆ ಜಾಗ ಇದೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಸಕ್ಕರೆ, ಇನ್ನೊಂದು ಮಾತಾಡಬೇಡ ನೀನು, ನೀನು ನನ್ನನ್ನೇ ಅನಾಥನ ಥರ ಬೆಳೆಸಿದೀಯಾ, ಅಂಥದ್ರಲ್ಲಿ ಇಂಥವ್ರನ್ನೆಲ್ಲ ನೀನು ಮನುಷ್ಯನ ಮನುಷ್ಯತ್ವ ಇಟ್ಕೊಂಡು ನೋಡೋದಾಗಲಿ ಮಾತಾಡೋದಾಗಲಿ ಮಾಡ್ತೀಯಾ? ಇಲ್ಲ, ರೋಡಲ್ಲಿ ಒಬ್ಬರು ಬಿದ್ದಿದ್ದಾರೆ ಅಂತಂದರೆ ಅವರಿಗೆ ಸಹಾಯ ಮಾಡೋದು ಮನುಷ್ಯನಾದ ಧರ್ಮ ಅಂತ ಹೇಳಿ ಸೂರ್ಯ ಹೇಳ್ತಾ ಇದ್ದರೆ ಅದ್ಯಾವುದನ್ನು ಕೂಡ ಲೆಕ್ಕಿಸೋದೇ ಇಲ್ಲ. ನೀನು ನನ್ನನ್ನು ಕೂಡ ಹಾಗೆ ಬೆಳೆಸ್ತಾ ಇದ್ದೆ, ಏನೋ ನನ್ನ ಪಾಲಿಗೆ ಅಪ್ಪ ಮತ್ತು ಅಜ್ಜಿ ಇದ್ದರು, ನಾನು ಇವತ್ತು ಇಲ್ಲಿ ತನಕ ಇದ್ದೀನಿ, ಈಗ ನನ್ನ ಜೊತೆ ಮೀನಾ ಇದ್ದಾಳೆ ಅಂತ ಹೇಳಿ ಸೂರ್ಯ ಹೇಳ್ತಾ ಇರ್ತಾನೆ. ಈ ಕಡೆ ಶಾಂತಿ ತುಂಬಾ ಹುರ್ಕೊಳ್ತಾ ಇರ್ತಾಳೆ. ನಿನ್ನ ಹತ್ರ ಮಾತಾಡ್ತಾ ಇದ್ದರೆ ಏನೂ ಸರಿ ಹೋಗೋದಿಲ್ಲ, ಹೋಗಮ್ಮ ಹಾಲು ಕಾಯಿಸ್ಕೊಂಬರೋಗು ಮಗು ಹೇಳುತ್ತೆ ಅಂತ ಹೇಳಿ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ಹಾಲು ಕಾಯಿಸೋದಕ್ಕೆ ಒಳಗೆ ಬರ್ತಾಳೆ. ಏ ಏನೇ ಅಂದ್ಕೊಂಡಿದ್ಯಾ ನೀನು, ನೀನು ಬಂದಿರೋದೇ ಒಂದು ದೊಡ್ಡ ಅನಿಷ್ಟ ಅಂತ ಹೇಳ್ತಾ ಇರ್ತಾರೆ. ಅತ್ತೆ ನೀವು ಏನಾದರೂ ಮಾತಾಡ್ಕೊಳ್ಳಿ, ನನಗೆ ಕೆಲಸ ಇದೆ ಅಂತ ಹೇಳ್ತಾ ಇರ್ತಾಳೆ ಮೀನಾ. ಓ ಹಾಗಿದ್ರೆ ಒಬ್ಬಳೇ ಮಾತಾಡ್ಕೊಳ್ಳೋದಕ್ಕೆ ನನ್ನನ್ನೇನು ಹುಚ್ಚಿ ಅಂತ ಅಂದ್ಕೊಂಡಿದೀಯಾ ಅಂತ ಕೇಳಿದಾಗ ಶಾಂತಿ, ಅದನ್ನು ನನ್ನ ಹತ್ರ ಹೆಂಗೆ ಕೇಳ್ತಾ ಇದೀಯಾ, ಹೋಗಿ ಡಾಕ್ಟರ್ ಹತ್ರ ಕೇಳಿ ಅಂತ ಹೇಳಿ ಹೇಳ್ತಾಳೆ. ಮಾತಾಡೆ ಮಾತಾಡು, ಎಷ್ಟು ಅಂತ ಮಾತಾಡ್ತೀಯಾ, ನನಗೂ ಗೊತ್ತಿದೆ ಏನು ಮಾಡಬೇಕು ಅಂತ ಅಂತ ಹೇಳಿಬಿಟ್ಟು ಶಾಂತಿ ಅಲ್ಲಿಂದ ಹೊರಟೋಗ್ತಾಳೆ ಹುರ್ಕೊಂಡು. ಇನ್ನೊಂದು ಕಡೆ ಪಾರ್ಲರ್ಗೆ ಹೋಗ್ತೀನಿ ಅಂತ ಹೇಳಿಬಿಟ್ಟು ಆಚೆ ಬರ್ತಾಳೆ. ರೋಹಿಣಿ ಕೇಳಿಸ್ಕೊಂಡೆ ನಮ್ಮ, ಕೇಳಿಸ್ಕೊಂಡ ಆ ಅನಿಷ್ಟ ಅವತ್ತು ಬಂದಿದ್ರಲ್ಲ ಅಜ್ಜಿ ಮೊಮ್ಮಗು ಅಂತ ಹೇಳಿ ಅಂತ ಹೇಳ್ತಾ ಇರ್ತಾಳೆ. ಆಗ ಅತ್ತೆ ಅಂತ ಹೇಳಿ ರೋಹಿಣಿ ಜೋರಾಗಿ ಕಿರ್ಚುತ್ತಾಳೆ. ಆಗ ಶಾಂತಿ ಶಾಖದೊಳಗೆ ನಿಂತ್ಕೊಂಡ್ಬಿಡ್ತಾಳೆ. ಅತ್ತೆ ನನಗೆ ಪಾರ್ಲರಲ್ಲಿ ಕೆಲಸ ಇದೆ, ಕ್ಲೈಂಟ್ ವೆಯ್ಟ್ ಮಾಡ್ತಿದ್ದಾರೆ, ನಾನು ಹೋಗಬೇಕು ಅಂತ ಹೇಳಿಬಿಟ್ಟು ರೋಹಿಣಿ ಅಲ್ಲಿಂದ ಆಚೆ ಬರ್ತಾಳೆ. ಹೌದಮ್ಮ ಹೌದು, ಇವ್ರನ್ನೆಲ್ಲ ತೊಗೊಂಡು ಏನು ಮಾಡೋದಕ್ಕಾಗುತ್ತೆ, ನೀನು ಕೆಲಸ ಮುಖ್ಯ ಫಸ್ಟು, ಫೆ ಕೆಲಸಕ್ಕೆ ಹೋಗಮ್ಮ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಮನೆಯಿಂದ ಆಚೆ ಬಂದಂತಹ ರೋಹಿಣಿ ಫೋನನ್ನು ತಗೊಂಡು ಅವರಮ್ಮನಿಗೆ ಫೋನ್ ಮಾಡ್ತಾಳೆ. ಹಾಗೆ ಎಲ್ಲ ಕಡೆ ನೋಡ್ತಾ ಇರ್ತಾಳೆ. ಯಾರಾದರೂ ಹಿಂದೆ ಬಂದರೆ ಕಷ್ಟ, ಮತ್ತೆ ನಾನು ಸಿಗಾಕೊಂಡ್ರೆ ಕಷ್ಟ ಅಂತ ಹೇಳಿಬಿಟ್ಟು ರೋಹಿಣಿ ಭಯದಿಂದಲೇ ಒದ್ದಾಡ್ತಾ ಇರ್ತಾಳೆ. ಆವಾಗ ಅವ್ರ ಅಮ್ಮನಿಗೆ ಫೋನ್ ಮಾಡ್ತಾ ಇರ್ತಾಳೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ಕಾದು ನೋಡೋಣ. ಅಲ್ಲಿವರೆಗೂ take care and bye bye. Thank you for watching.